ಮರಣ ಹೊಂದುತ್ತಾ ಇದ್ದಾರೆ ಅನ್ನೋದು ಒಂದು ಮಾಹಿತಿ ನಮಗೆ ಕಂಡು ಬರ್ತಾ ಇದೆ. ಅದರಲ್ಲೂ ಚಿಕ್ಕ ವಯಸ್ಸಿನ, ಅಂದರೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷನ ಚಿಕ್ಕ ವಯಸ್ಸಿನ ಅವರಿಂದ ಆಗಿದೆ ಅಂತೇಳಿ ಒಂದು ಮಾಹಿತಿ ಬರ್ತಾ ಇದೆ. ಅದು ನಾವು ಮಾಧ್ಯಮದಲ್ಲಿ ನೋಡಿದ್ದು ಅಷ್ಟೇ. ಸೊ ಆ ಮಾಧ್ಯಮದಲ್ಲಿ ನೋಡಿ ನಾವು ಕೂಡಲೇ ನಮ್ಮ ಜಿಲ್ಲಾ ಆಡಳಿತದ ವತಿಯಿಂದ ಜಿಲ್ಲಾ ಆರೋಗ್ಯ ಅಧಿಕಾರಿಯ ಮತ್ತು ಹಿಮ್ಸ್ ಸಿಬ್ಬಂದಿ ಮತ್ತು ಅವರ ಜೊತೆಯಲ್ಲಿ ಸುದೀರ್ಘವಾದ ಒಂದು ಸಭೆಯನ್ನು ನಡೆಸಲಾಯಿತು. ಸೊ ಅಲ್ಲಿ ಚರ್ಚಿಸಿದ ಹಾಗೆ ಮೊದಲನೇದಾಗಿ ಹಾಸನದವರೇ ಅಂತ ಹೇಳಿ ಅದನ್ನು ಒಂದು ಏನದು ಇನ್ ಡಿಟೈಲ್ ಒಂದು ವರದಿಯನ್ನು ಕೊಡಲಿಕ್ಕೆ ನಾವು ಡಿ ಎಚ್ ಅವರಿಗೆ ಹೇಳಿದ್ದೇವೆ. ಒಂದು ಸಮಿತಿಯನ್ನು ರಚಿಸಿದ್ದೇವೆ. ಡಿ ಎಚ್ ಅವರು ಮತ್ತು ಮೆಡಿಸಿನ್ ಡಿಪಾರ್ಟ್ಮೆಂಟಿನ ವೈದ್ಯಾಧಿಕಾರಿಗಳು, ಹಿಮ್ಸ್ನ ಡೈರೆಕ್ಟರ್ ಒಳಗೊಂಡಂತೆ ಒಂದು ಐದು ಜನದ ಒಂದು ಸಮಿತಿಯನ್ನು ನಾವು ರಚಿಸಿದ್ದೇವೆ. ಮೊದಲನೇದಾಗಿ ಅವರ ಮೃತಪಟ್ಟವರ ಬಗ್ಗೆ ಮಾಹಿತಿಯನ್ನು ಸಹ ನಮಗೆ ಕಲೆ ಹಾಕಲಿಕ್ಕೆ ಹೇಳಿದ್ದೇವೆ. ಜೊತೆಗೆ ಅದಕ್ಕೆ ಕಾರಣಗಳು, ಅವರ ಸಾವಿಗೆ ಕಾರಣಗಳು, ಅದು ಸಾವು ಎಲ್ಲಿ ಉಂಟಾಗಿತ್ತು, ಹೇಗೆ ಉಂಟಾಗಿದೆ, ಕಾರಣಗಳಾಗಿದೆನಾ ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆನಾ, ಮೆಡಿಕಲ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟಲ್ಲಿ ಯಾವ ರೀತಿ ನೀಡಿದ್ದಾರೆ, ಈ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೂ ಹೇಳಿದ್ದೇವೆ. ನಾನು ಸಾರ್ವಜನಿಕರಲ್ಲಿ, ಅದರಲ್ಲೂ ನಮ್ಮ ಹಾಸನ ಜನತೆಯಲ್ಲಿ ಕೇಳೋದು ಇಷ್ಟೇ, ಪ್ಯಾನಿಕ್ ಆಗೋದು ಬೇಡ, ಗಾಬರಿ ಆಗೋದು ಬೇಡ. ಈ ಎಲ್ಲ ಅಂಶಗಳ ಬಗ್ಗೆ ಪರಿಶೀಲನೆ ನಡೆಸಲಾಗುವುದು. ಆದಾಗ್ಯೂ ಸಹ ಒಂದು ಆರೋಗ್ಯಕರವಾದ ಜೀವನ ನಡೆಸಲಿಕ್ಕೆ ಈಗ ನಾವು ವೈದ್ಯಾಧಿಕಾರಿಗಳಿಂದ ನಮಗೆ ಬಂದಿರೋ ವಿಷಯ ಅಂದರೆ ಒಂದು ಲೈಫ್ ಸ್ಟೈಲ್, ಆರೋಗ್ಯಕರವಾದ ಜೀವನದ ರೀತಿಯನ್ನು ನಮ್ಮ ಯಂಗ್ಸ್ಟರ್ಸ್, ಯುವ ಜನತೆಯನ್ನು ಅಡಾಪ್ಟ್ ಮಾಡ್ಕೊಳ್ಬೇಕು. ಮತ್ತು ಯಾವುದೇ ರೀತಿಯ ಅಬ್ಯೂಸಸ್, ಈಗ ಡ್ರಗ್ಸ್ ಇರಬಹುದು, ಆಲ್ಕೋಹಾಲ್ ಇರಬಹುದು, ಇತರೆ ಯಾವುದೇ ರೀತಿಯ ಒಂದು ದುಶ್ಚಟಗಳಿಗೆ ಬಲಿಯಾಗ ಒಳಗೊಂಡಿರಬಾರ್ದು. ಮತ್ತು ಆರೋಗ್ಯಕರವಾದ ಶೈಲಿ, ಜೀವನ ಶೈಲಿಯನ್ನು ಅವರು ಒಳ ಅಳವಡಿಸ್ಕೊಳ್ಬೇಕು. ಮತ್ತು ಸ್ಟ್ರೆಸ್, ಮನ್ ಮೆಂಟಲ್ ಹೆಲ್ತ್, ಈ ಎಲ್ಲ ವಿಷಯಗಳ ಬಗ್ಗೆಯೂ ಸಹ ಒಂದು ಸುದೀರ್ಘ ಪರಿಶೀಲನೆ ನಡೀತಾ ಇದೆ. ಅದರ ವರದಿ ಬಂದ ನಂತರ ನಾನು ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡ್ತೇನೆ.
ಮೇಡಮ್, ಈಗ ಅಧ್ಯಯನ ಮಾಡಲಿಕ್ಕೆ ಅವರ ಮನೆಗಳಿಗೆ ಅಂದರೆ ಯಾರು
ಹೌದು ಹೌದು ಖಂಡಿತ. ಮೊದಲನೇದಾಗಿ ಮನೆಗಳಿಗಿಂತ ಮುಖ್ಯವಾಗಿ ಆ ಸರ್ಟಿಫಿಕೇಟ್, ಆ ಮೆಡಿಕಲ್ ಸರ್ಟಿಫಿಕೇಟನ್ನು ನೀಡಿರ್ತಕ್ಕಂತಹ, ಡೆತ್ ರೀಸನನ್ನು, ಕಾರಣವನ್ನು ನೀಡಿರ್ತಕ್ಕಂತಹ ವೈದ್ಯಾಧಿಕಾರಿಗಳ ಜೊತೆಯಲ್ಲಿ ಒಂದು ಸಮಾಲೋಚನೆ ಅಥವಾ ಆಸ್ಪತ್ರೆಯಲ್ಲಿ ಅವರು ಯಾರು ಅದನ್ನು ನೀಡಿದರು ಅದರ ಬಗ್ಗೆ ಒಂದು ಪರಿಶೀಲನೆ ಮಾಡಿ ನಮಗೆ ವರದಿ ಕೊಡೋಕೆ ಹೇಳಿದ್ದೀವಿ.
ಹಾಸ್ಪಿಟಲ್
ಈವನ್ ಈಗ ನಾವು ಲೈಫ್ ಸ್ಟೈಲ್ ಇಶ್ಯೂಸ್ ಬಂದಾಗ ಅಥವಾ ಈಗ ಆಲ್ರೆಡಿ ಆ ಮೃತಪಟ್ಟವರಿಗೆ ಅನೇಕ ರೋಗಗಳ ಸಮಸ್ಯೆಗಳು ಏನಾದ್ರು ಇದ್ದಲ್ಲಿ ಅದನ್ನು ಸಹ ಪರಿಶೀಲನೆ ಮಾಡಲಿ. ಮತ್ತು ಇದಕ್ಕೆ ನಿಜವಾದ ಕಾರಣ ಏನು ಅನ್ನೋದು ಸಹ ನಾವು ತಿಳಿ ತಿಳಿದುಕೊಳ್ಳೋದು ಅವಶ್ಯ ಇದೆ. ಅದು ಬಂದ ನಂತರ ನಮಗೆ ಸೂಕ್ತ ಮಾಹಿತಿ ಸಿಗುತ್ತೆ.
ಯೂತ್ ಕೋಟ್ ಮಾಡಿ ಆ ಥರದ್ದು ಏನಾರು ಯೂತ್ಸ್.
ಹೌದು, ಇವತ್ತು ನಾವು ಸಭೆಯನ್ನು ತೆಗೆದು ನಾವು ಚರ್ಚೆ ಮಾಡಿದ್ದೇವೆ.
ಮೇಡಮ್, ಈಗ ಈಗ ಏನು ಡೆತ್ ಆಗಿದೆ ಅದರಲ್ಲಿ ಏನಾದರೂ ಮೇಡಮ್ ಇಂಥ ಕಾರಣಕ್ಕೆ ಆಗಿದೆ ಅಥವಾ ಇಷ್ಟು ಪ್ರಕರಣಗಳು ಹೃದಯ ಆ ಥರದ್ದು ಏನಾದ್ರು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್?
ಇದು ಅದು ಅದು ನಮಗೆ ಅಂದರೆ ಈಗ ಒಂದೊಂದು ಬಾರಿ ಒಂದೊಂದು ಪತ್ರಿಕೆಯಲ್ಲಿ ಪ್ರಕಟಣೆ ಆದಾಗ ನಾವು ಅದನ್ನು ಮಾಹಿತಿ ಕೇಳಿದ್ದೀವಿ. ಆದರೂ ಈಗ ನೋಡಿ, ಯಾವುದೇ ಮರಣ ಹೊಂದಿದಾಗ ಹೃದಯದ ಅರೆಸ್ಟ್ ಅಂದರೆ ಹಾರ್ಟ್ ಅರೆಸ್ಟ್ ಅಂದರೆ ಕಾರ್ಯನಿರ್ವಹಿಸೋದು ನಿಂತಾಗಲೇ ಅದನ್ನು ಮರಣ ಅಂತೇಳಿ ಅವರು ಘೋಷಿಸ್ತಾರೆ ಅಂತ ಹೇಳೋದು. ಸೊ ಆದಾಗ್ಯೂ ಇಷ್ಟೇ ಮರಣ ಆಗಿದೆ ಅನ್ನೋದ್ರ ಬಗ್ಗೆ ನಮಗೆ ನಿಖರವಾಗಿ ಕೊಟ್ಟಿಲ್ಲ. ಅವರು ಒಂದು ನಂಬರ್ ಹೇಳ್ತಾರೆ, ಬಟ್ ಅದನ್ನು ನಿಖರವಾಗಿ ಅವರು ಪರಿಶೀಲನೆ ಮಾಡಿ ಕೊಡಬೇಕಾಗ್ತದೆ. ಎಲ್ಲ ಮರಣ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಏನು ಇಶ್ಯೂ ಮಾಡಿರ್ತಾರೆ ಎಲ್ಲನೂ ಕಾರ್ಡಿಯಾಕ್ ಅರೆಸ್ಟಿಂದನೇ ಆಗಿರೋದಿಲ್ಲ. ಬಟ್ ಅದನ್ನು ಪರಿಶೀಲಿಸಿಕೊಡ್ಲಿಕ್ಕೆ ನಾವು ತಿಳಿಸಿದ್ದೇವೆ.
ಇದಕ್ಕೆ ಸಂಬಂಧಪಟ್ಟಂಗೆ ಜಯದೇವ ಅವ್ರದ್ದು ಸಪೋರ್ಟ್ ಏನೋ ತಗೊಳ್ತಾ ಇದ್ದಾರೆ?
ಅದು ರಾಜ್ಯ ಮಟ್ಟದಲ್ಲಿ ಇದರ ಚಿಂತನೆ ನಡೆದಿದೆ. ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಾವು ತೆಗೆದುಕೊಂಡ ಕ್ರಮದ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡಿದ್ದೇನೆ.
ಈಗ ಇಲ್ಲಿ ಜಿಲ್ಲಾ ಮಟ್ಟದ ಸ್ಟಡಿ ಮಾಡಲಿಕ್ಕೆ ಕಮಿಟಿ ಕಾನ್ಸ್ಟಿಟ್ಯೂಟ್ ಯಾರು ಮಾಡಿದ್ರೆ ಯಾರ್ಯಾರು ಇರ್ತಾರೆ ಮೇಡಮ್?
ಹೌದು, ತುಂಬ ತುರ್ತು ಪರಿಸ್ಥಿತಿಯಲ್ಲಿ ಆ ಗೋಲ್ಡನ್ ಅವರ್, ಆ ಒಂದು ಏನು ನಾವು ಆ ಸಮಯ ಅಂತೀವಿ, ಆ ಸಮಯದ ಒಳಗಡೆಗಾಗಿ ಅವರಿಗೆ ಚಿಕಿತ್ಸೆಯನ್ನು ನೀಡಲಿಕ್ಕೆ ನಮ್ಮ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಸಹ ನಾವು ಸಿಂಪಲ್ ಆಗಿ ಹೇಳ್ಬೋ ಹೇಳಬೇಕು ಅಂದರೆ ರಕ್ತ ಹೆಪ್ಪುಗಟ್ಟಿಕೆಯನ್ನು ನಿಲ್ಲಿಸಲಿಕ್ಕೆ ಆ ಒಂದು ಮೆಡಿಸನ್ ಅನ್ನು ಸಹ ಒಂದು ಸಾಕಷ್ಟು ಸ್ಟಾಕ್ ಅಲ್ಲಿ ಇರಬೇಕು ಅಂತ ನಿರ್ದೇಶನವನ್ನು ನೀಡಿದ್ದೇವೆ.
ಪ್ರೈವೇಟ್ ಹಾಸ್ಪಿಟ್ಲಿಗೆ ಡೈರೆಕ್ಷನ್ಸ್.
ಈಗ ಈಗ ಸ್ಟಾಕ್ ಅವೈಲಬಿಲಿಟಿ ಇದೆಯಾ ಮೇಡಮ್ ಈಗ ನಮ್ಮ ಜಿಲ್ಲೆ ಒಳಗಡೆ?
ಹಾ, ನಮ್ಮಲ್ಲಿ ಈಗ ನಮಗೆ ಕ ಬಂದ ಮಾಹಿತಿ ಪ್ರಕಾರ ಆ ಆ ಮೆಡಿಸನ್ಗೆ, ಔಷಧಕ್ಕೆ ಯಾವುದೇ ಕೊರತೆ ಇಲ್ಲ.
ಪ್ರೈವೇಟ್ ಹಾಸ್ಪಿಟ್ಲು ಸಹ ಈ ವಿಷಯದಲ್ಲಿ ಒಂದು ಗಂಭೀರವಾಗಿ ಸ್ಟ್ಯಾಂಡ್.
ಹೌದು, ಈಗ ನೋಡಿ, ಯಾವುದೇ ನಮ್ಮ ವೈದ್ಯಕೀಯ ಒಂದು ವ್ಯವಸ್ಥೆಯಲ್ಲಿ ಬಂದಾಗ ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳು ಎರಡೂ ಸಮಪಾಲಾಗಿ ಮತ್ತು ಜೊತೆಯಾಗಿ ಕೆಲಸ ನಿರ್ವಹಿಸಬೇಕಾಗುತ್ತೆ. ಅವ್ರಿಗೂ ಸಹ ಮುಂದಿನ ಸಭೆಯಲ್ಲೂ ಸಹ ಅವರಿಗೆ ನಾವು ಖಾಸಗಿ ಆಸ್ಪತ್ರೆಗಳ ರೆಪ್ರೆಸೆಂಟೇಟಿವ್ಸ್, ಪ್ರತಿನಿಧಿಗಳು ಸಹ ಭಾಗವಹಿಸಲಿಕ್ಕೆ ನಾವು ನಿರ್ದೇಶನ ನೀಡಿದ್ದೇವೆ. ಮತ್ತು ಅವರಿಗೂ ಸಹ ಅವರ ಔಷಧಗಳನ್ನು ಸಂಗ್ರಹಣೆ ಆಗಿರಲಿ, ಮತ್ತು ಈ ಅವರ ಚಿಕಿತ್ಸೆ, ಈ ತರಹ ವಿಷಯಗಳು ಬಂದಾಗ ಒಂದು ಚಿಕಿತ್ಸೆಯನ್ನು ನೀಡುವುದು, ಇನ್ನೊಂದು ಅವುಗಳ ತಡೆಗಟ್ಟುವಿಕೆ ಮತ್ತು ಅವೇರ್ನೆಸ್ ಕ್ರಿಯೇಷನ್, ಅಂದರೆ ಈ ವಿಷಯದ ಬಗ್ಗೆ ಹೆಚ್ಚಿನ ಅವೇರ್ನೆಸ್ ನಮ್ಮ ಜನತೆಗೆ ತಿಳಿಸಲಿಕ್ಕೆ, ಈ ಮೂರು ರೀತಿಯಲ್ಲಿ ನಾವು ಕ್ರಮ ವಹಿಸಿದ್ದೇವೆ.
ಮೇಡಮ್, ಈಗ ಇನ್ಸಿಡೆಂಟ್ಗಳಲ್ಲಿ ಪಿ ಎಂ ಮಾಡ್ದೇ ಹಾಗೇನೆ ಹ್ಯಾ- ತಮ್ಮ ಹ್ಯಾಂಡ್ ಓವರಿಗೆ ತಗೊಳ್ತಾ ಇದ್ದಾರೆ. ಅದಕ್ಕೆ ಏನಾದರೂ ತಾವು ನಿರ್ದೇಶನ ಆ ಥರದ್ದೇನಾದ್ರು?
ಈಗ ಆಲ್ರೆಡಿ ನಮ್ಮ ಎಸ್ ಪಿ ಅವರ ಜೊತೆಯಲ್ಲೂ ಡಿಸ್ಕಷನ್ ಆಗಿದೆ. ಯಾವುದೇ ಡೆತ್ ಅನ್ಯಾಚುರಲ್ ಆದರೆ ಅದರಲ್ಲಿ ಕಡ್ಡಾಯವಾಗಿ ಪಿ ಎಂ ಆಗಬೇಕಾಗುತ್ತೆ. ಅದು ವೈದ್ಯಾಧಿಕಾರಿಗಳು ನಿರ್ದೇಶ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ, ಇದು ಅನ್ಯಾಚುರಲ್ ಡೆತ್ ನ್ಯಾಚುರಲ್, ಅದ ಅದರ ಮೇರೆಗೆ ಅವರು ಪಿ ಎಂ ಅನ್ನು ಕಂಡಕ್ಟ್ ಮಾಡ್ತಾರೆ.
ಈ ಕಾಸ್ ಆಫ್ ಡೆತ್ಗೆ ಪಿ ಎಂ ಆದ್ರೂ ಸ್ವಲ್ಪ ಸಪೋರ್ಟಿವ್ ರೋಲ್.
ಹೌದು ಹೌದು.
ಈ ಹಿಂದಿನ ಡೆತ್ಗಳನ್ನ ರಿವ್ಯೂ ಮಾಡ್ತಿದ್ದಾರೆ ಮೇಡಮ್, ಯಾವ ರೀತಿ ತನಿಖೆ ಮಾಡೋಕ್ಕೆ?
ಈಗ ಹೇಳಿದೆ, ಆರೋಗ್ಯಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಮತ್ತು ನಮ್ಮ ಹಿಮ್ಸ್ ಹಾಸನ ಮೆಡಿಕಲ್ ಕಾಲೇಜಿನ ನಿರ್ದೇಶಕರು ಮತ್ತು ಅಲ್ಲಿನ ಮೆಡಿಸನ್ ಮತ್ತು ಕಾರ್ಡಿಯಾಲಜಿಸ್ಟ್ ವಿಂಗ್ ಸಹ ಇದರಲ್ಲಿ ಸೇರಿರ್ತಾರೆ. ಹೀಗೆ ಒಂದು ಐದು ಆರು ಜನನ ಒಳಗೊಂಡಂತೆ ನಾವು ಒಂದು ಸಮಿತಿಯನ್ನು ರಚಿಸಿದ್ದೇವೆ.
ಎಷ್ಟು ದಿನದೊಳಗೆ ನೀವು?
ಅವರಿಗೆ ಒಂದು ವಾರದ ಒಳಗಾಗಿ ಸಲ್ಲಿಸಿ ಅಂತ ಹೇಳಿದ್ದೇನೆ. ಮುಂದಿನ ಸೋಮವಾರದ ಒಳಗಾಗಿ ವರದಿಯನ್ನು ಸಲ್ಲಿಸಲಿಕ್ಕೆ ಅವರಿಗೆ ನಿರ್ದೇಶನ ನೀಡಿದ್ದೇನೆ.